ಎಲ್ಲರಿಗೂ ಶ್ರಾವಣ ಸೋಮವಾರದ ಎರಡನೇ ವಾರದ ನಮಸ್ಕಾರಗಳು. ಇಂದು ನಾನು ಮನೆಯಲ್ಲಿ ಆಹಾರ ತಯಾರಿಸಿದ್ದು ಮೆಟಗಿಯಿಂದ. ಮೆಟಗಿ ಬೆಳಿಗ್ಗೆ ತಿನ್ನಲು ಉತ್ತಮವಾದಂಥ ಒಂದು ಆಹಾರ. ಇದನ್ನು ರಾತ್ರಿವರೆಗೂ ನೆನೆಸಿಟ್ಟು ರಾತ್ರಿ ಮಲಗುವಾಗ ಒಂದು ಬಟ್ಟೆಯಲ್ಲಿ ಕಟ್ಟಿ ಬೆಳಗ್ಗೆ ಮೊಳಕೆ ಬರುತ್ತವೆ. ಅದನ್ನು ಸ್ವಲ್ಪ ಉಪ್ಪು ಹಾಕಿ ತಿನ್ನಬಹುದು, ಹಾಗೇನೂ ಕೂಡ ತಿನ್ನಬಹುದು. ಮತ್ತೊಂದು ವಿಧಾನ, ಈ ಮೆಟಗಿಯಿಂದ ಪಲ್ಯವನ್ನು ಮಾಡ್ಬೋದು. ಪಲ್ಯ ಮಾಡಬೇಕಾದ್ರೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸಿವೆ ಮತ್ತು ಉಳ್ಳಾಗಡ್ಡಿ ಹಾಕಿ ಅದನ್ನು ಎಣ್ಣೆಯಲ್ಲಿ ಪಾಣೆ ಹೊಡೆದಾಗ ತುಂಬ ಚೆನ್ನಾಗಿ ಪಲ್ಯ ಆಗುತ್ತದೆ. ಇದನ್ನು ರೊಟ್ಟಿ ಜೊತೆಗೆ ಮತ್ತು ಬಿಸಿ ಬಿಸಿ ಚಪಾತಿ ಜೊತೆಗೆ ತಿನ್ನಬಹುದು. ಇದು ಆರೋಗ್ಯಕ್ಕೆ ಉತ್ತಮವಾದ ಆಹಾರ. ಇದನ್ನು ಮಕ್ಕಳು ಮಾಡಲು ಕಲಿಯಬೇಕು. ಈ ವಿಡಿಯೋ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಾಮೆಂಟ್ಸ್ ಬರೆಯಿರಿ. ಧನ್ಯವಾದಗಳು.